ಪ್ರಿಯ ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಥಾಮಸ್ ಬ್ಯಾಬಿಂಗ್ಟನ್ ಮೆಕಾಲೆಯ ಮಿನಿಟ್ಸ್ ಆನ್ ಎಜುಕೇಷನ್ ಕುರಿತು ಚರ್ಚೆ ಮಾಡೋಣ. ಪ್ರಬಂಧವನ್ನು ನಂತರದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಥಾಮಸ್ ಬ್ಯಾಬಿಂಗ್ಟನ್ ಮೆಕಾಲೆ ಯಾರು ಮತ್ತು ಭಾರತದ ಇತಿಹಾಸದಲ್ಲಿ ಆತನ ಪಾತ್ರ ಏನು ಅನ್ನೋದನ್ನು ಚರ್ಚೆ ಮಾಡೋಣ. ವಸಾಹತೋತ್ತರ ಸಾಹಿತ್ಯ ಚಿಂತನೆಯಲ್ಲಿ ಮತ್ತು ವಸಾಹತೋತ್ತರ ಅಧ್ಯಯನದಲ್ಲಿ ಈ ಎಸ್ಸೆಗೆ, ಮಿನಿಟ್ಸ್ ಆನ್ ಎಜುಕೇಷನ್ಗೆ ಅತ್ಯಂತ ಪ್ರಮುಖವಾದ ಸ್ಥಾನವನ್ನು ನೀಡಲಾಗಿದೆ. ಇದು ಮತ್ತೆ ಮತ್ತೆ ಚರ್ಚೆಗೆ ಒಳಪಡುವ, ಟೀಕಿಸಲ್ಪಡುವ ಮತ್ತು ಚರ್ಚಿಸಲ್ಪಡುವ ಒಂದು ಪಠ್ಯ ಅಂತ ಹೇಳ್ಬೋದು. ಮೆಕಾಲೆ 1800ರಲ್ಲಿ ಹುಟ್ಟಿ 1859ರಲ್ಲಿ ತೀರಿಕೊಂಡಂತಹ ಒಬ್ಬ ಪ್ರಮುಖ ಇಂಗ್ಲಿಷ್ ಕವಿ, ಚಿಂತಕ, ಪ್ರಬಂಧಕಾರ ಮತ್ತು ರಾಜಕಾರಣಿ. ಆತ ಭಾರತದ ಈ ಕಾನೂನುಗಳನ್ನು ಸೃಷ್ಟಿಸುವಲ್ಲಿ, ಕಾನೂನುಗಳನ್ನು ರಚಿಸುವಲ್ಲಿ, ಅಂದರೆ ಕಲೋನಿಯಲ್ ಸಂದರ್ಭದಲ್ಲಿ, ವಸಾಹತುಶಾಹಿ ಸಂದರ್ಭದಲ್ಲಿ ಭಾರತದಲ್ಲಿ ಕಾನೂನುಗಳನ್ನು ರಕ್ಷಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ನೀಡಿರುವವನು ಮತ್ತು ಶಿಕ್ಷಣದಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗಿರ್ತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಈತಾಗಿದ್ದ. ಇವನು 1826ರಲ್ಲಿ ತನ್ನ ವಕೀಲಿ ವೃತ್ತಿಯನ್ನು ಆರಂಭಿಸಿದ. ಆದರೆ ನಂತರದ ಕಾಲಘಟ್ಟದಲ್ಲಿ ತಾನು ಬರವಣಿಗೆಯನ್ನು ಮತ್ತು ರಾಜಕಾರಣವನ್ನು ಆಯ್ದುಕೊಂಡವನು. ಮೆಂಬರ್ ಆಫ್ ಪಾರ್ಲಿಮೆಂಟ್, ಪಾರ್ಲಿಮೆಂಟ್ನ ಸದಸ್ಯನಾಗಿ ಹಲವಾರು ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಪಾತ್ರ ನಿರ್ವಹಿಸಿದ ಈತ ಇಂಗ್ಲಿಷ್ನಲ್ಲಿ ಬರುವಂತಹ ವಿಗ್ಸ್ ಮತ್ತು ಟೋರೀಸ್ ಪೊಲಿಟಿಕಲ್ ಪಾರ್ಟಿಯಲ್ಲಿ ವಿಗ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದವನು, ವಿಗ್ಸ್ಗಾಗಿ ಅಡ್ವೊಕೇಟ್ ಮಾಡಿದವನು ಮತ್ತು ಸಾಮಾಜಿಕ ಮತ್ತು ರಾಜಕೀಯ ಸುಧಾರಣೆಗೆ ಶ್ರಮಿಸಿದ ವ್ಯಕ್ತಿ ಈತ. ಆದರೆ ಭಾರತದ ಇತಿಹಾಸದಲ್ಲಿ ಈತನನ್ನು ಕೆಲವೊಮ್ಮೆ ನಾವು ಹೀರೋ ಆಗಿ ಚರ್ಚಿಸಿದರೆ, ಕೆಲವೊಮ್ಮೆ ಈತನ ವಿಲನ್ ಥರ ನೋಡೋದು ಇದೆ. ಯಾಕಂತ ಹೇಳಿದ್ರೆ, 1834ರಲ್ಲಿ ಈತ ಭಾರತಕ್ಕೆ ಸುಪ್ರೀಂ ಕೌನ್ಸಿಲ್ ಆಫ್ ಇಂಡಿಯಾ ಆಗಿ ನೇಮಕವಾಗಿ ಬಂದವನು ಮತ್ತು ಕಲೋನಿಯಲ್ ಪಾಲಿಸಿಗಳನ್ನು ರಚಿಸಲಿಕ್ಕೆ ಆರಂಭ ಮಾಡಿದ್ದು ಆ ಸಂದರ್ಭದಲ್ಲಿ ಈತ. 1835ರಲ್ಲಿ Macaulay's Minutes on Education ಜಾರಿಗೆ ಬಂತು. ಆ ಮೆಕಾಲೆ ಮಿನಿಟ್ಸ್ ಆನ್ ಎಜುಕೇಷನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಭಾರತದ ಇತಿಹಾಸದ ಅದಕ್ಕೆ ಮೆಕಾಲೆಗಿಂತ ಮುಂಚೆ ಬಂದಂಥ ಒಂದು ಪ್ರಮುಖ ಕಾಯ್ದೆಯನ್ನು ಸಹಿತ ಸ್ವಲ್ಪ ಚರ್ಚೆಗೆ ಒಳಪಡಿಸಬೇಕಾಗಿತ್ತೆ. 1813ರಲ್ಲಿ ಚಾರ್ಟರ್ ಆ್ಯಕ್ಟ್ ಜಾರಿಗೆ ಬಂತು. ಚಾರ್ಟರ್ ಆ್ಯಕ್ಟ್ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಮೊನೋಪಾಲಿಯನ್ನು ಸ್ಥಗಿತಗೊಳಿಸಿದ ಪ್ರಮುಖ ಕಾಯ್ದೆ ಅಂತ ನಮಗೆ ಗೊತ್ತಿದೆ. ಅದರ ಜೊತೆಗೆ ಚಾರ್ಟರ್ ಆ್ಯಕ್ಟ್ನಲ್ಲಿ 1 ಲಕ್ಷ ರೂಪಾಯಿ ಹಣವನ್ನು ಈ ಬ್ರಿಟಿಷ್ ಸರ್ಕಾರ ಭಾರತದ ಶಿಕ್ಷಣ ಪದ್ಧತಿಗಾಗಿ ನೀಡಿತ್ತು. ಆ ಹಣವನ್ನು ನೀಡುವಾಗ ಭಾರತದ ಬ್ರಿಟಿಷ್ ಸರ್ಕಾರ ಹಾಕಿದ್ದ ಕಂಡೀಷನ್ಗಳೇನಂತ ಹೇಳಿದ್ರೆ, 1 ಲಕ್ಷ ರೂಪಾಯಿಯನ್ನು ನೀಡಲಾಗ್ತದೆ ಮತ್ತು ಆ 1 ಲಕ್ಷ ರೂಪಾಯಿಯನ್ನು revival and encouragement of literature ಅಂದರೆ ಸಾಹಿತ್ಯದ ರಿವೈವಲ್ಗೆ, ಸಾಹಿತ್ಯದ ಸುಧಾರಣೆಗೆ ಮತ್ತು ಸಾಹಿತ್ಯವನ್ನು ಎನ್ಕರೇಜ್ ಮಾಡೋದಕ್ಕೆ, ಸ್ಫೂರ್ತಿಗೊಳಿಸೋದಕ್ಕೆ, ಪ್ರೇರಣೆ ನೀಡೋದಕ್ಕೆ ಖರ್ಚು ಮಾಡಬೇಕು. ಮತ್ತು encouragement of learned native in India, ಭಾರತದಲ್ಲಿ ಸುಶಿಕ್ಷಿತರನ್ನು ಪ್ರೋತ್ಸಾಹಿಸೋದಕ್ಕಾಗಿ 1 ಲಕ್ಷ ರೂಪಾಯಿಯನ್ನು ಬಳಸಬೇಕು. ಮತ್ತು introduction and promotion of knowledge of sciences among the inhabitants of British territories in India, ಭಾರತದಲ್ಲಿರುವ ಬ್ರಿಟಿಷ್ ಸಾಮ್ರಾಜ್ಯದ ಪ್ರಜೆಗಳಲ್ಲಿ introduction and promotion of knowledge of the sciences, ವಿಜ್ಞಾನದ ಜ್ಞಾನವನ್ನು ಪ್ರಸರಿಸಲಿಕ್ಕೆ, ವಿಜ್ಞಾನದ ಜ್ಞಾನವನ್ನು ಪರಿಚಯಿಸಲಿಕ್ಕೆ 1 ಲಕ್ಷ ರೂಪಾಯಿಯನ್ನು ಬಳಸಬೇಕು ಅಂತ ಹೇಳಿ ಚಾರ್ಟರ್ ಆ್ಯಕ್ಟ್ 1830ನಲ್ಲಿ ಹೇಳಲಾಗಿತ್ತು. ಆದರೆ ಅಲ್ಲಿ ಬಳಸಿದ ಕೆಲವು ಪದಗಳು ಗೊಂದಲಕಾರಿಯಾಗಿದ್ದವು. ಅಂದರೆ 1 ಲಕ್ಷ ರೂಪಾಯಿನ ಭಾರತದ ಸಾಹಿತ್ಯದ ಪ್ರೋತ್ಸಾಹಕ್ಕಾಗಿ ಬಳಸಬೇಕು ಅಂತ ಹೇಳಿದ್ರು. ಆದರೆ ಯಾವ ಸಾಹಿತ್ಯ, ಯಾವ ಭಾಷೆಯ ಸಾಹಿತ್ಯ, ಯಾವ ತರಹದ ಸಾಹಿತ್ಯ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಲಿಲ್ಲ. ಮತ್ತು ವಿಜ್ಞಾನದ ಬೆಳವಣಿಗೆಗೆ ಸಹಿತ ದುಡ್ಡನ್ನು ಬಳಸಬೇಕು ಅಂತ ಹೇಳಿದರು. ಆದರೆ ವಿಜ್ಞಾನ ಯಾವ ವಿಜ್ಞಾನ ಅನ್ನೋದರ ಬಗ್ಗೆ ಸ್ಪಷ್ಟತೆ ಇರಲಿಲ್ಲ. ಹಾಗಾಗಿ ಈ ಗೊಂದಲಗಳನ್ನು ಬಗೆಹರಿಸಲಿಕ್ಕಾಗಿ 1835ಅಲ್ಲಿ ಮೆಕಾಲೆಯಲ್ಲಿ ಕೇಳಿಕೊಂಡಾಗ ಮೆಕಾಲೆ ಮಿನಿಟ್ಸ್ ಆನ್ ಎಜುಕೇಷನನ್ನು ಬರೀತಾನೆ. He is best known for this Macaulay's Minutes on Education, which advocated for the promotion of English education in India. ಈಗಾಗಲೇ ಹಿನ್ನೆಲೆಯಲ್ಲಿ ಚಾರ್ಟರ್ ಆ್ಯಕ್ಟ್ನಲ್ಲಿ ಹೇಳಿರುವಂತೆ ಆ ಗೊಂದಲವನ್ನು ಪರಿಹರಿಸೋದಕ್ಕಾಗಿ ಬಂದ ಈತ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತರೋದಕ್ಕೆ ಕಾನೂನುಗಳನ್ನು ರಚಿಸಿದ ಅಂತ. ಅಥವಾ ಈ ಆ್ಯಕ್ಟ್ನಲ್ಲಿ ಆತ ಇಂಗ್ಲಿಷ್ ಶಿಕ್ಷಣದ ಮಾಧ್ಯಮವಾಗಬೇಕು ಮತ್ತು ಇಂಗ್ಲಿಷ್ ಶಿಕ್ಷಣ ಪದ್ಧತಿಯನ್ನು ಭಾರತದಲ್ಲಿ ಅಳವಡಿಸಬೇಕು ಅಂತ ಆರ್ಗ್ಯೂ ಮಾಡ್ತಾ ಹೋಗ್ತಾನೆ. He also contributed for the drafting of Indian. ಹೌದು, ಇನ್ನೊಂದು ಮುಖ್ಯವಾದ ಅಂಶ ಏನಂತ ಹೇಳಿದ್ರೆ, ಮೆಕಾಲೆಟ್ಸ್ ಮಿನಿಟ್ಸ್ ಆನ್ ಎಜುಕೇಷನ್ ಎಲ್ಲರಿಗೂ ಗೊತ್ತಿರೋದು. ನಾವು ಹೈಸ್ಕೂಲಿಂದ ಈ ಪಠ್ಯದ ಹೆಸರನ್ನು ಕೇಳ್ತಾ ಬಂದಿರ್ತೇವೆ. ಮೆಕಾಲೆ ಅಂದ ತಕ್ಷಣ ಇಂಗ್ಲಿಷ್ ಶಿಕ್ಷಣದ ಪಿತಾಮಹ ಅಂತ ಹೇಳ್ತೀವಿ. ಆದರೆ ಮೆಕಾಲೆ ಇಂಡಿಯನ್ ಪೆನಲ್ ಕೋಡನ್ನು ಸಹಿತ ಸೃಷ್ಟಿ ಮಾಡಿದವನು ಅನ್ನೋದು ನಮಗೆ ನೆನಪಿನಲ್ಲಿರಬೇಕಾದ ಅತ್ಯಂತ ಮಹತ್ವದ ವಿಷಯವಾಗಿದೆ. ಮತ್ತು ಈತನ ಹಿಸ್ಟ್ರಿ ಆಫ್ ಇಂಗ್ಲೆಂಡ್ ಅನ್ನುವ ಪುಸ್ತಕ, ವಾಲ್ಯೂಮ್ಗಳಲ್ಲಿ ಬರೆದಿರ್ತಕ್ಕಂಥದ್ದು, 5 ವಾಲ್ಯೂಮ್ನಲ್ಲಿ ಬರೆದಿರುವಂಥ ಪುಸ್ತಕ ಅತ್ಯಂತ ಪ್ರಸಿದ್ಧವಾದ ಇಂಗ್ಲೀಷ್ನ ಇತಿಹಾಸ ಪುಸ್ತಕವೂ ಆಗಿದೆ. ಹಾಗಾಗಿ ಸಾಕಷ್ಟು ಓದಿಕೊಂಡಿದ್ದ ಈ ವ್ಯಕ್ತಿ ಮಿನಿಟ್ಸ್ ಆನ್ ಎಜುಕೇಷನ್ನ ಬರೆದ. ಆದರೆ ಈ ಮಿನಿಟ್ಸ್ ಆನ್ ಎಜುಕೇಷನ್ ಇವತ್ತಿಗೂ ಸಹಿತ ಬಹು ಚರ್ಚಿತ ವಿಷಯ. ಯಾಕೆಂದರೆ ಇದು ಭಾರತದ ಸಮಾಜದಲ್ಲಿ, ಭಾರತದ ರಾಜಕಾರಣದಲ್ಲಿ, ಶಿಕ್ಷಣ ಪದ್ಧತಿಯಲ್ಲಿ ಕೆಲವು ನೆಗೆಟಿವ್ ಆಗಿರ್ತಕ್ಕಂಥ ಮತ್ತು ಕೆಲವು ಪಾಸಿಟಿವ್ ಆಗಿರ್ತಕ್ಕಂಥ ಪರಿಣಾಮಗಳನ್ನು ಎರಡೂ ಬೀರೋದ್ರಿಂದ ಈ ಚರ್ಚೆ ಇಲ್ಲಿ ನಮಗೆ ಅತ್ಯಂತ ಉಪಯುಕ್ತವಾಗಿದೆ. ಹಾಗಾದರೆ ಈ ಎಸೆದಲ್ಲಿ ಅಥವಾ ಈ ಮಿನಿಟ್ಸ್ ಆನ್ ಎಜುಕೇಷನ್ ಟಿಪ್ಪಣಿ ಅಂತ ಹೇಳ್ತೀವಿ ನಾನು, ಮಿನಿಟ್ಸ್ ಅನ್ನೋದಕ್ಕೆ ಟಿಪ್ಪಣಿ ಅಂತ. ಮೆಕಾಲೆಯ ಈ ಟಿಪ್ಪಣಿಯಲ್ಲಿ ಏನೇನಿದೆ ಅನ್ನೋದನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ವಿವರಿಸೋದಾದರೆ, ಈಗಾಗಲೇ ಹೇಳಿದಂತೆ ಇವನು ಭಾರತದಲ್ಲಿ 1834ರಲ್ಲಿ, 1834ರಲ್ಲಿ Member of Supreme Council of India ಆಗಿ ಬಂದವನು. ಆ ಟೈಮ್ನಲ್ಲಿ ಇದ್ದಂಥ ಡಿಬೇಟನ್ನು, ಏನು ಡಿಬೇಟ್ ಇತ್ತು, ಓರಿಯೆಂಟಲಿಸ್ಟ್ ಅಂತ ಹೇಳಿ, ಅಂದರೆ those who were towards Eastern knowledge. ಅವ್ರ ಪ್ರಕಾರ ನಾವು ಈ 1 ಲಕ್ಷ ರೂಪಾಯಿಯನ್ನು ಅರೇಬಿಕ್, ಸ್ಯಾನ್ಸ್ಕ್ರಿಟ್ ಮತ್ತು ಪರ್ಷಿಯನ್ ಭಾಷೆಗಳ ಅಭಿವೃದ್ಧಿಗೆ ಬಳಸಬೇಕು ಅಂತ ಮತ್ತು ಭಾರತದ ವಿಜ್ಞಾನವನ್ನು, ಭಾರತದ ಜ್ಞಾನವನ್ನು ರಿವೈವಲ್ ಮಾಡೋದಕ್ಕೆ ಬಳಸಬೇಕು ಅಂತ ಕೆಲವು ಜನ ವಾದಿಸ್ತಾ ಇದ್ದರು. ಅವ್ರನ್ನ ಓರಿಯೆಂಟಲಿಸ್ಟ್ ಅಂತ ಕರಿತೇವೆ. ಮತ್ತು ಕೆಲವೊಬ್ಬರು ಆಂಗ್ಲಿಸಿಸ್ಟ್ ಅಂತ ಇದ್ದರು, ಅಂದರೆ ಬ್ರಿಟಿಷ್ ವಾದಿಗಳು, ಬ್ರಿಟಿಷ್ ಪರವಾಗಿರ್ತಕ್ಕಂಥವ್ರು. ಈ ಆಂಗ್ಲಿಸಿಸ್ಟ್ಗಳು, they argued for the introduction of Western education in English. ಅಂದರೆ ಅವರು ಭಾರತದಲ್ಲಿ ವೆಸ್ಟರ್ನ್ ಎಜುಕೇಷನ್ನ ಜಾರಿಗೊಳಿಸಬೇಕು ಅಂತ ವಾದ ಮಾಡ್ತಾ ಇದ್ರು. ಈ ವಾದವನ್ನು ಬಗೆಹರಿಸೋದಕ್ಕಾಗಿ ಮೆಕಾಲೆ ಬಂದವನು ಈ ಮಿನಿಟ್ಸ್ನ ಟಿಪ್ಪಣಿಯನ್ನು ಬರೆದ. Macaulay was appointed to resolve this debate. ಈ ಟಿಪ್ಪಣಿಯಲ್ಲಿ ಮೆಕಾಲೆ ಮಾಡುವ ಕೆಲವು ವಾದಗಳನ್ನು ಗಮನಿಸೋದಾದರೆ, ಆತ ಸುಪೀರಿಯರಿಟಿ ಆಫ್ ವೆಸ್ಟರ್ನ್ ನಾಲೆಜ್, ಅಂದರೆ ಪಾಶ್ಚಿಮಾತ್ಯ ಜ್ಞಾನದ ಸುಪೀರಿಯರಿಟಿಯನ್ನು, ಮೇಲ್ಮೆಯನ್ನು, ಹಿರಿಮೆಯನ್ನು ನಂಬುತ್ತಾನೆ ಮತ್ತು ಅದನ್ನು ವಾದಿಸ್ತಾನೆ. ಅಂದರೆ ಈಸ್ಟರ್ನ್ನ, ಇಂಡಿಯನ್ನ ಜ್ಞಾನ, ಭಾರತೀಯ ಮತ್ತು ಈಸ್ಟರ್ನ್ ಕಂಟ್ರಿಗಳ ಎಲ್ಲ ಜ್ಞಾನ ವೆಸ್ಟರ್ನ್ ಜ್ಞಾನಕ್ಕೆ ಹೋಲಿಕೆ ಮಾಡಿದಲ್ಲಿ ಅದು ಅತ್ಯಂತ ಕೀಳರಿಮೆಯದು, ಕೀಳಾಗಿರುವಂಥದ್ದು, ಕಡಿಮೆ ದರ್ಜೆಯದು. ಆದರೆ ವೆಸ್ಟರ್ನ್ ಜ್ಞಾನ ಮೇಲ್ದರ್ಜೆಯದು ಎನ್ನುವ ಒಂದು ಪೂರ್ವಾಗ್ರಹ ಪೀಡಿತ ಮನಸ್ಥಿತಿಯನ್ನು ಮೆಕಾಲೆ ಹೊಂದಿದ್ದ ಮತ್ತು ಆ ಟಿಪ್ಪಣಿಯಲ್ಲಿ ಅದರ ಬಗ್ಗೆ ಆತ ಬಹಳ ಸ್ಪಷ್ಟವಾಗಿ ಬರೀತಾನೆ. He argued that Western knowledge, particularly the sciences, literature and philosophy, was superior, far superior to Indian knowledge systems. He famously dismissed traditional Indian learning, stating a single shelf of a good European library was worth the whole native literature of India and Arabia. ಅಂದರೆ single shelf of a good European library, ಯುರೋಪ್ನಲ್ಲಿರುವಂತಹ ಒಂದು ಲೈಬ್ರರಿಯ ಶೆಲ್ಫ್ನಲ್ಲಿರುವ ಎಲ್ಲ ಪುಸ್ತಕದ ಜ್ಞಾನವು ಭಾರತ ಮತ್ತು ಅರೇಬಿಯಾದ ಸಮಗ್ರ ಸಾಹಿತ್ಯ ಜ್ಞಾನಕ್ಕಿಂತಲೂ ಬೆಲೆಯುಳ್ಳದ್ದು ಅಂತ. ಇಡೀ ಜ್ಞಾನ ಭಾರತ ಮತ್ತು ಸಂಸ್ಕೃತ ಮತ್ತು ಅರೇಬಿಯನ್ನಲ್ಲಿರ್ತಕ್ಕಂಥದ್ದು, ಇಂಡಿಯಾದಲ್ಲೂ ಮತ್ತು ಅರೇಬಿಯಾದಲ್ಲಿರ್ತಕ್ಕಂಥ ಜ್ಞಾನ ಭಾರತದ ಬ್ರಿಟಿಷರ ಲೈಬ್ರರಿಯಲ್ಲಿರುವಂತಹ ಒಂದು ಕಪಾಟಿನ ಜ್ಞಾನಕ್ಕೆ ಸಮ ಅಂತ ಆರ್ಗ್ಯೂ ಮಾಡ್ತಾನೆ. ಅಂದರೆ ಬ್ರಿಟಿಷರ ಜ್ಞಾನ ಅಷ್ಟು ಅಗಾಧವಾದದ್ದು, ಭಾರತೀಯರ ಜ್ಞಾನ ಪರಂಪರೆ ತೀರಾ ಕಿರಿದಾದದ್ದು ಎನ್ನುವ ಒಂದು ಪ್ರಿಜುಡೈಸ್ಡ್ ಆಗಿರ್ತಕ್ಕಂಥ ಪೂರ್ವಗ್ರಹ ಮನಸ್ಥಿತಿಯನ್ನು ಮೆಕಾಲೆ ಹೊಂದಿದ್ದ ಮತ್ತು ಅದನ್ನು ಟಿಪ್ಪಣಿಯಲ್ಲಿ ಬರೆದಿದ್ದಾನೆ. ಮತ್ತು ಆತ, he advocated for the English to be the medium of instruction in Indian schools. ಭಾರತೀಯ ಶಾಲೆಗಳಲ್ಲಿ ಇಂಗ್ಲಿಷ್ ಶಿಕ್ಷಣದ ಮಾಧ್ಯಮವಾಗಬೇಕು ಮತ್ತು ಕಾಲೇಜುಗಳಲ್ಲೂ ಸಹಿತ ಇಂಗ್ಲಿಷ್ ಶಿಕ್ಷಣದ ಮಾಧ್ಯಮವಾಗಬೇಕು ಅಂತ ವಾದಿಸಿದವನು.
ಆತ ಇಂಗ್ಲೀಷ್ ಅನ್ನೋದು ಮಾಡರ್ನ್ ನಾಲೆಜ್ಗೆ ಒಂದು ಕೀ ಆಗಿದೆ ಅಂತ. It's a key to the modern knowledge and it would help Indians access the best ideas and advancements from the West. ವೆಸ್ಟರ್ನನ್ನು, ಅಂದರೆ ಪಾಶ್ಚಾತ್ಯ ಜಗತ್ತಿನ ಅತ್ಯುತ್ತಮವಾದ ವಿಚಾರಗಳನ್ನು ಮತ್ತು ಪಾಶ್ಚಾತ್ಯ ಜಗತ್ತಿನ ಈ ಪ್ರಗತಿಯನ್ನು ಭಾರತೀಯರು ಪಡೆಯಬೇಕಾದ್ರೆ ಇಂಗ್ಲೀಷೇ ಮಾಧ್ಯಮವಾಗಬೇಕು ಅಂತ ಆತ ಅಂದುಕೊಂಡಿದ್ದ. ಅಂದರೆ ಜ್ಞಾನ ಅನ್ನೋದು ಪಾಶ್ಚಿಮಾತ್ಯರಲ್ಲಿ ಮಾತ್ರ ಇದೆ. ಹಾಗಾಗಿ ಆ ಜ್ಞಾನ ಭಾರತೀಯರಿಗೆ ಬರಬೇಕು ಅಂತ ಹೇಳಿದ್ರೆ ಇಂಗ್ಲೀಷೇ ಶಿಕ್ಷಣದ ಮಾಧ್ಯಮವಾಗಬೇಕು ಅಂತ ಮೆಕಾಲೆ ಆರ್ಗ್ಯೂ ಮಾಡ್ತಾನೆ. Macaulay's goal was to create a class of Indians. ಆತನೇ ತನ್ನ ಟಿಪ್ಪಣಿಯಲ್ಲಿ ಹೇಳಿದಂತೆ ಮೆಕಾಲೆಗೆ ಒಂದು ಗುರಿ ಇತ್ತು. ಎಂಥ ಗುರಿ ಅಂತ ಹೇಳಿದ್ರೆ, ಒಂದು ಭಾರತೀಯ ವರ್ಗವನ್ನು ಸೃಷ್ಟಿ ಮಾಡಬೇಕು ಅಂತ. ಯಾವ ಥರದ ವರ್ಗ ಅಂದರೆ, Indian in blood and colour. ವರ್ಣ ಮತ್ತು ರಕ್ತದಲ್ಲಿ ಭಾರತೀಯರಾಗಿರಬೇಕು, ಆದರೆ ಅವರ ಅಭಿರುಚಿಗಳಲ್ಲಿ, ಅಭಿಪ್ರಾಯಗಳಲ್ಲಿ ಮತ್ತು ನೈತಿಕತೆಯಲ್ಲಿ ಮತ್ತು ಬೌದ್ಧಿಕತೆಯಲ್ಲಿ ಬ್ರಿಟಿಷರಾಗಿರುವ ಒಂದು ವರ್ಗವನ್ನು ಸೃಷ್ಟಿ ಮಾಡಬೇಕು ಅಂತ. He wanted to create Indian in blood and colour. Indian in blood and colour, ರಕ್ತ ಮತ್ತು ವರ್ಣದಲ್ಲಿ, ಚರ್ಮದ ವರ್ಣದಲ್ಲಿ ಭಾರತೀಯರಾಗಿರಬೇಕು. ಆದರೆ ಅವರು ತಮ್ಮ ವಿಚಾರಗಳಲ್ಲಿ, ಟೇಸ್ಟ್ನಲ್ಲಿ, ಅಭಿರುಚಿಯಲ್ಲಿ, ಒಪಿನಿಯನ್ನಲ್ಲಿ, ಅಭಿಪ್ರಾಯಗಳಲ್ಲಿ, ಮೋರಲ್ಸಲ್ಲಿ, ತಮ್ಮ ಮೌಲ್ಯಗಳಲ್ಲಿ ಮತ್ತು ಇಂಟೆಲೆಕ್ಟ್ನಲ್ಲಿ, ಬೌದ್ಧಿಕತೆಯಲ್ಲಿ ಅವರು ಬ್ರಿಟಿಷರಾಗಿರಬೇಕು ಅಂತ. ಅಂದರೆ ಭಾರತದ ದೇಹದ ಬ್ರಿಟಿಷ್ ಬುದ್ಧಿಯ ಜನರನ್ನು ಸೃಷ್ಟಿ ಮಾಡಬೇಕು ಅನ್ನೋದು ಮೆಕಾಲೆಯ ಗುರಿಯಾಗಿತ್ತು. ಹಾಗಾಗಿ ಆತ ಇಂಗ್ಲೀಷೇ ಮಾಧ್ಯಮವಾಗಬೇಕು ಅಂತ ಆರ್ಗ್ಯೂ ಮಾಡ್ತಾ ಹೋಗ್ತಾನೆ. ಮತ್ತು ಈ ಕ್ಲಾಸ್, ಹೀಗೆ ಸೃಷ್ಟಿಯಾದ ವರ್ಗ, it would serve as the intermediaries between the British rulers and the Indian population. ಭಾರತೀಯ ಜನಗಳ ಮಧ್ಯೆ ಮತ್ತು ಬ್ರಿಟಿಷರ ಆಳ್ವಿಕೆಗಾರರು, ಬ್ರಿಟಿಷರ ಆಡಳಿತಗಾರರ ನಡುವೆ ಒಂದು ಸೇತುವೆಯಾಗಿ ಕೆಲಸ ಮಾಡುವಂಥ ಒಂದು ವರ್ಗವನ್ನು ಸೃಷ್ಟಿ ಮಾಡಬೇಕಾಗಿದೆ ಅಂತ. ಹಾಗೆಯೇ he argued that English education would provide practical benefits. ಭಾರತೀಯರಿಗೆ ಹಲವು ಪ್ರಾಯೋಗಿಕ ಲಾಭಗಳನ್ನು ಇದು ನೀಡುತ್ತೆ ಅಂತ. ಅದು ಭಾರತೀಯರನ್ನು enable to participate in colonial administration and economy. ವಸಾಹತುವಿನ ಆಡಳಿತದಲ್ಲಿ, ಆರ್ಥಿಕತೆಯಲ್ಲಿ ಭಾರತೀಯರು ಪಾಲ್ಗೊಳ್ಳಬೇಕಾದ್ರೆ ಈ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೊಳಿಸಬೇಕು ಅನ್ನೋದು ಮೆಕಾಲೆಯ ವಾದವಾಗಿತ್ತು. It would also modernise Indian society and align with British values and systems. ಬ್ರಿಟಿಷರ ಮೌಲ್ಯಗಳ ಜೊತೆಗೆ, ಬ್ರಿಟಿಷರ ಪದ್ಧತಿಯೊಂದಿಗೆ ಭಾರತೀಯರನ್ನ ಜೋಡಿಸುವಂಥ ಕೆಲಸ ಇಂಗ್ಲಿಷ್ ಶಿಕ್ಷಣದಿಂದ ಆಗುತ್ತೆ. ಹಾಗಾಗಿ English should be the medium of Indian education. That was the argument put forth by Macaulay in his minutes. Then he criticized the Orientalist focus on Sanskrit, Arabic and Persian, calling these languages outdated. ಈ ಭಾರತೀಯರು ಅಥವಾ ಓರಿಯೆಂಟಲಿಸ್ಟ್ಗಳು ಏನು ಒತ್ತಡ ಹಾಕ್ತಾ ಇದ್ರಲ್ಲ, ಯಾವುದು ಅರೇಬಿಕ್, ಸಂಸ್ಕೃತ್ ಮತ್ತು ಪರ್ಷಿಯನ್ ಲ್ಯಾಂಗ್ವೇಜ್ಗಳ ಬೆಳವಣಿಗೆ, ಅದರ ಕುರಿತಾದದ್ದು. ಆತ ಈ ಭಾಷೆಗಳನ್ನು ಔಟ್ಡೇಟೆಡ್ ಲ್ಯಾಂಗ್ವೇಜ್ಗಳು ಅಂತ, ಅಂದರೆ ಇವು ಔಟ್ಡೇಟೆಡ್ ಆಗಿರ್ತಕ್ಕಂಥವು, ಹಳೆಯದಾಗಿರ್ತಕ್ಕಂಥ ಭಾಷೆಗಳು, ಪ್ರಯೋಜನಕಾರಿಯಲ್ಲ ಮತ್ತು ಇರ್ರೆಲೆವೆಂಟ್ ಅಂತ, ಅಂದರೆ ಅಪ್ರಸ್ತುತವಾಗಿರ್ತಕ್ಕಂಥವು. ಇಂಥವುಗಳ ರಿವೈವಲ್ಗೆ we should not spend money. ಅದಕ್ಕಾಗಿ ನಾವು ದುಡ್ಡನ್ನು ವ್ಯರ್ಥ ಮಾಡಬಾರ್ದು ಮತ್ತು ಈ ದುಡ್ಡನ್ನು ಅದಕ್ಕಾಗಿ ಖರ್ಚು ಮಾಡದೆ ಅದನ್ನು ಬ್ರಿಟಿಷ್ ಶಿಕ್ಷಣಕ್ಕಾಗಿ, ಬ್ರಿಟಿಷರ ಶಿಕ್ಷಣ ಪದ್ಧತಿಯನ್ನು ಜಾರಿಗೊಳಿಸೋದಕ್ಕೆ, ಇಂಗ್ಲೀಷ್ ಶಿಕ್ಷಣವನ್ನು ಪರಿಚಯಿಸೋದಕ್ಕೆ ಮಾತ್ರ ಬಳಸಬೇಕು ಅಂತ ಆರ್ಗ್ಯೂ ಮಾಡ್ತಾರೆ. ಹಾಗಾಗಿ Macaulay's recommendations were accepted by Lord William Bentinck. 1835ರಲ್ಲಿ English education act ಜಾರಿಗೆ ಬಂತು. ಆ ಮೂಲಕ ಲಾರ್ಡ್ ವಿಲಿಯಂ ಬೆಂಟಿಂಕ್ ಈ ಮೆಕಾಲೆಯವರ ರೆಕಮೆಂಡೇಷನ್ಗಳನ್ನ ಜಾರಿಗೆ ತಂದು ಇಂಗ್ಲೀಷ್ ಶಿಕ್ಷಣವನ್ನು ಭಾರತದಲ್ಲಿ ಜಾರಿಗೊಳಿಸಿದರು. ಇಂಗ್ಲೀಷ್ ಅನ್ನೋದು official medium of instruction in higher education. ಉನ್ನತ ಶಿಕ್ಷಣದಲ್ಲಿ ಅದೊಂದು ಏನು ಮಾಧ್ಯಮ ಭಾಷೆಯಾಗಿ, ಇನ್ಸ್ಟ್ರಕ್ಷನ್, ಸೂಚನೆ ಭಾಷೆಯಾಗಿ, ಅಂದರೆ ಇಂಗ್ಲೀಷ್ ಮೀಡಿಯಂ ಶಿಕ್ಷಣ ಆರಂಭವಾಯಿತು. ಮತ್ತು ಈ ಹಣ ಏನಿತ್ತಲ್ಲ, 1 ಲಕ್ಷ ರೂಪಾಯಿ, it was redirected from traditional Indian learning to the promotion of Western education. ಪಾರಂಪರಿಕ ಶಿಕ್ಷಣ ಪದ್ಧತಿಯಿಂದ ಅದನ್ನು ಈ ವೆಸ್ಟರ್ನ್ ಎಜುಕೇಷನ್ ಶಿಕ್ಷಣಕ್ಕೆ ಬಳಸಲಿಕ್ಕೆ ರೀಡೈರೆಕ್ಟ್ ಮಾಡಲಾಯಿತು ಅಂತ. ಅದರ ಜೊತೆಗೆ ಕಲ್ಕತ್ತಾ ಮೆಡಿಕಲ್ ಕಾಲೇಜ್ ಮತ್ತು ಎಲ್ಫಿನ್ಸ್ಟನ್ ಕಾಲೇಜ್ಗಳು ಸ್ಥಾಪನೆಯಾಗೋದಕ್ಕೂ ಸಹಿತ ಈ ಕಾನೂನು ಕಾರಣವಾಯಿತು. ಹಾಗಾಗಿ ಇದು ಹಲವಾರು ಪಾಸಿಟಿವ್ ಮತ್ತು ನೆಗೆಟಿವ್ ಇಂಪ್ಯಾಕ್ಟ್ಸನ್ನು ಭಾರತದ ಸಮಾಜದ ಮೇಲೆ ಹೊಂದಿದೆ. ಪಾಸಿಟಿವ್ ಆಗಿರೋದನ್ನು ನೋಡೋದಾದರೆ, it created a class of educated Indians. ಸುಶಿಕ್ಷಿತರ ಒಂದು ವರ್ಗವನ್ನು ಸೃಷ್ಟಿ ಮಾಡಿತು. ಈ ವರ್ಗ ಮುಂದೆ ಭಾರತದ ಪುನರುಜ್ಜೀವನಕ್ಕೆ ಮತ್ತು ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಕಾರಣವಾಯಿತು ಅಂತ. ಅದರ ಜೊತೆಗೆ ಈ ಶಿಕ್ಷಣವನ್ನು ಪಡೆದ ಜನ ಮಾಡರ್ನ್ ಐಡಿಯಾಗಳಂತಹ ಲಿಬರಲಿಸಮ್, ಸ್ವಾತಂತ್ರ್ಯ, ಡೆಮಾಕ್ರಸಿ, ಪ್ರಜಾಪ್ರಭುತ್ವ, ಸೈಂಟಿಫಿಕ್ ಥಿಂಕಿಂಗ್, ವೈಜ್ಞಾನಿಕ ಚಿಂತನೆ ಇಂಥವುಗಳಿಂದ ಪ್ರಭಾವಿತರಾದರು. ಆ ಆಲೋಚನೆಗಳು ಭಾರತಕ್ಕೆ ಬಂದುದು ಸಹಿತ ಇದರಿಂದ ಆದ ಪಾಸಿಟಿವ್ ಪರಿಣಾಮಗಳಲ್ಲಿ ಒಂದು. English became a unifying language. English ಅನ್ನೋದು ಭಾರತದ ಈ ಡೈವರ್ಸ್ ಲ್ಯಾಂಗ್ವೇಜ್ ಸಿಸ್ಟಮ್ ಇತ್ತಲ್ಲ ನಮ್ಮಲ್ಲಿ, ವಿಭಿನ್ನ ಭಾಷೆಗಳ ದೇಶ ನಮ್ಮದು. ಈ ದೇಶದ ನಡುವೆ ಒಂದು ಯೂನಿಫೈಯಿಂಗ್ ಲ್ಯಾಂಗ್ವೇಜ್ ಆಗಿ, ಒಂದು ಒಗ್ಗೂಡಿಸುವ ಭಾಷೆಯಾಗಿ ಪಾತ್ರವನ್ನು ಮಾಡಲಿಕ್ಕೆ ಆರಂಭವಾಯಿತು ಅಂತ. ಇನ್ನು ನೆಗೆಟಿವ್ ಪರಿಣಾಮಗಳನ್ನು ನೋಡೋದಾದರೆ, ಟ್ರೆಡಿಷನಲ್ ಇಂಡಿಯನ್ ನಾಲೆಜ್ ಸಿಸ್ಟಮ್, ಭಾರತೀಯ ಪರಂಪರೆ ಮತ್ತು ಭಾರತೀಯ ಶಿಕ್ಷಣ ಪರಂಪರೆ ಮತ್ತು ಭಾರತೀಯ ಜ್ಞಾನ ಪರಂಪರೆ, ಭಾರತೀಯ ಭಾಷಾ ಪರಂಪರೆ ನಶಿಸಲಿಕ್ಕೂ ಸಹಿತ ಇದು ಕಾರಣವಾಯಿತು, ಅದಕ್ಕೆ ಹಿನ್ನಡೆಯಾಯಿತು ಅಂತ. ಅದರ ಜೊತೆಗೆ ಎರಡು ವರ್ಗವಾದ ಸೃಷ್ಟಿಗೆ, ಒಂದು ಸುಶಿಕ್ಷಿತ ಮೇಲ್ವರ್ಗ, ಇಂಗ್ಲಿಷ್ ಶಿಕ್ಷಣ ಪಡೆದವರು, ಮತ್ತು ಇಂಗ್ಲಿಷ್ನಿಂದ ಅಪರಿಚಿತರಾಗಿರ್ತಕ್ಕಂಥ, ಇಂಗ್ಲಿಷ್ ಶಿಕ್ಷಣದ ಪರಿಚಯ ಇಲ್ಲದಿರತಕ್ಕಂಥ ಇನ್ನೊಂದು ವರ್ಗ, ಕ್ಲಾಸ್ ಡಿವಿಷನನ್ನು ಸೃಷ್ಟಿ ಮಾಡೋದಕ್ಕೂ ನೆಗೆಟಿವ್ ಪರಿಣಾಮವನ್ನು ಇದು ಮಾಡಿತು. ಅದ್ರ ಜೊತೆಗೆ ಕ್ರಿಟಿಕ್ಸ್ ಕೆಲವರು ಏನು ಆರ್ಗ್ಯೂ ಮಾಡ್ತಾರೆ ಅಂತ ಹೇಳಿದ್ರೆ, it was designed to serve the colonial interest by creating a class of Indians loyal to the British rule. ಬ್ರಿಟಿಷರ ಆಳ್ವಿಕೆಗೆ ಬದ್ಧರಾಗಿರುವಂತಹ ಒಂದು ಗುಲಾಮ ವರ್ಗವನ್ನು ಸೃಷ್ಟಿಸುವುದಕ್ಕೂ ಸಹಿತ ಈ ಮೆಕಾಲೆ ಮಿನಿಟ್ಸ್ ಕಾರಣವಾಯಿತು ಅಂತ ನೆಗೆಟಿವ್ ದೃಷ್ಟಿಕೋನದಿಂದ ಇದನ್ನು ಚರ್ಚಿಸಲಾಗುತ್ತೆ. ಹಾಗಾಗಿ ಮೆಕಾಲೆ ಮಿನಿಟ್ಸ್ ಆನ್ ಎಜುಕೇಷನ್ ಇದೆಯಲ್ಲ, ಇದು ಅತ್ಯಂತ ಚರ್ಚೆಗೆ ಒಳಗಾದ ಒಂದು ಪಠ್ಯ, ಚರ್ಚೆಗೆ ಒಳಗಾದ ಒಂದು ವಿಷಯ ಅಂತ ನಾವು ಹೇಳ್ಬೋದು. ವಸಾಹತೋತ್ತರ ಚಿಂತನೆಯಲ್ಲಿ, ಅಂದರೆ ಪೋಸ್ಟ್ ಕಲೋನಿಯಲ್ ಥಿಯರಿಗಳಲ್ಲಿ, ಪೋಸ್ಟ್ ಕಲೋನಿಯಲ್ ಸ್ಟಡಿಗಳಲ್ಲಿ ಈ ಚರ್ಚೆಯ ಚರ್ಚೆ ಆರಂಭವಾಗುವುದೇ, ಇಂಡಿಯನ್ ಚರ್ಚೆ ಆರಂಭವಾಗುವುದೇ ಬಹುಶಃ ಮೆಕಾಲೆ ಮಿನಿಟ್ಸ್ ಆನ್ ಎಜುಕೇಷನ್ ಪಠ್ಯದಿಂದ ಅಂತ. ಯಾಕಂದರೆ ಅಲ್ಲಿಂದಲೇ ಇಂಗ್ಲೀಷ್ ಶಿಕ್ಷಣ, ಅಲ್ಲಿಂದಲೇ ಕಲೋನಿಯಲ್ ರೂಲ್, ಅಲ್ಲಿಂದಲೇ ಕಲೋನಿಯಲ್ ಕಾನ್ಫ್ಲಿಕ್ಟ್ಸ್ ಎಲ್ಲ ಏನು ಜಾರಿಗೆ ಬರೋಕ್ಕೆ ಶುರುವಾಯಿತು. ಈ ನಾವು ಆಫ್ರಿಕನ್ ನೈಜೀರಿಯನ್ ಇತಿಹಾಸವನ್ನು ಓದುವಾಗ ಇತ್ತೀಚೆಗೆ ನಿಧನರಾಗಿರ್ತಕ್ಕಂಥ ಗುಗಿ ವಾ ಥಿಯಾಂಗೋರವರ Decolonising the Mind the ಟೆಕ್ಸ್ಟನ್ನು ಓದುವಾಗ ನಮ್ಗೆ ಅರ್ಥ ಆಗುತ್ತೆ. ಭಾಷೆ ಅನ್ನೋದು ಇದು ಕೇವಲ ಇಂಗ್ಲೀಷ್ ಭಾಷೆ ಅನ್ನೋದು ಕೇವಲ ಅದು ಭಾಷೆ ಮಾತ್ರವಾಗಿರಲಿಲ್ಲ, ಅದು ವಸಾಹತು ಮಾಡುವ, ಅಂದರೆ ಭಾರತೀಯರನ್ನು ವಸಾಹತು ಪ್ರಕ್ರಿಯೆಗೆ ಒಳಪಡಿಸುವ ಒಂದು ಮಾಧ್ಯಮವಾಗಿತ್ತು. It was a tool for the colonization, it was a technique for the colonization process ಅಂತ. ವಸಾಹತುಕರಣದ ಒಂದು ತಂತ್ರವಾಗಿ ಭಾಷೆಯನ್ನು ಬ್ರಿಟಿಷರು ಬಳಸಿದ್ರು ಅಂತ. ಹಾಗಾಗಿ ಬ್ರಿಟಿಷರನ್ನ ಸ್ಲೇವ್ ಮಾಡೋದಕ್ಕೆ, ಗುಲಾಮರನ್ನಾಗಿಸುವುದಕ್ಕೆ ಇಂಗ್ಲೀಷ್ ಭಾಷೆ ಕಾರಣವಾಯಿತು ಅಂತ ಹೇಳುವವರು ಇದ್ದಾರೆ. ಹಾಗಾಗಿ ಈ ಎಲ್ಲ ದೃಷ್ಟಿಕೋನದಿಂದ ಮೆಕಾಲೆಯ ಮಿನಿಟ್ಸ್ ಆನ್ ಎಜುಕೇಷನ್ ವಸಾಹತುಶಾಹಿ ಅಧ್ಯಯನದಲ್ಲಿ, ವಸಾಹತೋತ್ತರ ಅಧ್ಯಯನದಲ್ಲಿ ಪ್ರಮುಖವಾದ ಪಾತ್ರವನ್ನು ಪಡೆದಿದೆ. ಹೆಚ್ಚಿನ ವಿವರಗಳಿಗಾಗಿ ನೀವು ಮೂಲ ಮಿನಿಟ್ಸ್ ಆನ್ ಎಜುಕೇಷನ್ ಪಠ್ಯವನ್ನು ಓದ್ರಿ ಅಂತ ಹೇಳ್ತಾ ಈ ಕಿರು ಪರಿಚಯ ಕೇಳಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದ.